ಇಟ್ಬಿಡವ ಬೇಡ.
Welcome back to Suma Mahesh YouTube channel. ಇವತ್ತು ಲಾಗ್ನ ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಇನ್ನು ಕುಶಲ್ಗೆ ಸ್ಕೂಲ್ ರಜೆ ಇತ್ತು ಅಂತ ಹೇಳಿ ಅವನು ಕೂಡ ಅಮ್ಮನ ಮನೆಗೆ ಹೋಗಿದ್ದಾನೆ. ಹಾಗೆಯೇ ಇವತ್ತೊಂದು ಫಂಕ್ಷನ್ ಇತ್ತು. ಫಂಕ್ಷನ್ಗೆ ಹೋಗೋದಕ್ಕೆ ನಾನು ಕೂಡ ರೆಡಿಯಾಗಿದ್ದೀನಿ. ಮಹೇಶ್ ಅವರು ಮೋಹಿತು ಕೂಡ ರೆಡಿಯಾಗಿದ್ದಾಯಿತು. ಇವಾಗ ನಾವು ಕೂಡ ಹೊರಡ್ತಾ ಇದ್ದೀವಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾವು ಕೂಡ ಇವಾಗ ಫಂಕ್ಷನ್ ಹಾಲ್ಗೆ ಬಂದ್ವಿ. ನಾವಿವತ್ತು ಬಂದಿರೋದು ಬೀಗರೂಟಕ್ಕೆ. ಮದುವೆ ಕಾರ್ತಿಕ್ ಮಾಸದಲ್ಲಿ ಆಗಿತ್ತು. ಇವತ್ತು ಬೀಗರೂಟನ ಮಾಡ್ತಾ ಇದ್ದಾರೆ. ಫಂಕ್ಷನ್ಗೆ ಚಿಕ್ಕತ್ತೆ, ನಾದಿನಿ, ಆಂಟಿ ಎಲ್ಲ ಬಂದಿದ್ದರು. ಎಲ್ಲರನ್ನೂ ಮಾತಾಡಿಸಿ ಸ್ವಲ್ಪ ಹೊತ್ತು ಕೂತಿದ್ವಿ. ಆಮೇಲೆ ಸ್ಟೇಜ್ ಮೇಲೆ ಹೋಗಿ ಫೋಟೋನ ತೆಗೆಸ್ಕೊಂಡ್ವಿ. ನಾವು ಕೂಡ ಇವಾಗ ಊಟದ ಹಾಲ್ಗೆ ಬಂದ್ವಿ. ಊಟಕ್ಕೆ ಕೂತಿದ್ದೀವಿ. ಅಡುಗೆ ಅಂತೂ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ನಾವು ಕೂಡ ಎಲ್ಲರೂ ಊಟನ ಮಾಡಿದ್ವಿ.
ಬೇಕಾದ್ರೆ ತಿನ್ನು, ಇಲ್ಲ ಸೈಡ್ಗೆ ಇಟ್ಬಿಡವ ಬೇಡ.
ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ನಾವು ಕೂಡ ಅಲ್ಲಿಂದ ಮನೆಗೆ ಹೊರಟ್ವಿ. ಸಂಜೆ ಮಹೇಶವರು ಕೂಡ ಫ್ರೀಯಾಗಿದ್ದರು. ಹೊರಗಡೆ ಹೋಗಿ ಸುತ್ತಾಡ್ಕೊ ಬರೋಣ ಅಂತ ಹೇಳಿದ್ರು. ನಾವು ಕೂಡ ಹೊರಗಡೆ ಹೋಗಿ ತುಂಬ ದಿನ ಆಗಿತ್ತು. ಸರಿ ಅಂತ ಹೇಳಿ ಫ್ರೆಶ್ ಅಪ್ ಆಗಿ ಕಾಫಿ ಮಾಡಿಕೊಂಡು ಕುಡಿದು ಇವಾಗ ನಾವು ಕೂಡ ಹೊರಗಡೆ ಹೋಗ್ತಾ ಇದ್ದೀವಿ. ನಾವಿವಾಗ ಅರಮನೆ ಹತ್ರ ಬಂದ್ವಿ. ಡಿಸೆಂಬರ್ ತಿಂಗಳಲ್ಲಿ ಪ್ರತಿ ವರ್ಷವೂ ಕೂಡ ಮಾಗಿ ಉತ್ಸವ ಅಂತ ಹೇಳಿ ಫ್ಲವರ್ ಶೋನ ಆರ್ಗನೈಸ್ ಮಾಡ್ತಾರೆ. ಫಸ್ಟೆಲ್ಲ ಎಂಟ್ರಿ ಫ್ರೀ ಇರ್ತಿತ್ತು, ಆದರೆ ಈ ವರ್ಷ ಟಿಕೆಟ್ನ ಮಾಡಿದ್ದಾರೆ. ನಾವು ಕೂಡ ಟಿಕೆಟ್ ತಗೊಂಡು ಇವಾಗ ಒಳಗಡೆ ಬಂದ್ವಿ. ನನಗಂತೂ ಫ್ಲವರ್ ಶೋ ಅಂದರೆ ತುಂಬಾ ಇಷ್ಟ. ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಹಾಗಾಗಿ ಪ್ರತಿ ವರ್ಷವೂ ಕೂಡ ಮಿಸ್ ಮಾಡದೆ ಫ್ಲವರ್ ಶೋಗೆ ಬರ್ತೀವಿ. ನಾವು ಕೂಡ ಇವಾಗ ಒಳಗಡೆ ಎಂಟ್ರಿ ಆದ್ವಿ. ಸ್ಟಾರ್ಟಿಂಗೇ 10ನೇ ವರ್ಷದ ಫ್ಲವರ್ ಶೋ ಅಂತ ಹೇಳಿ ಫ್ಲವರಿಂದ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದರು. ಜಾಸ್ತಿ ಸಾಮಂತಿಗೆ ಹೂವಿಂದನೇ ಡೆಕೋರೇಷನ್ ಮಾಡಿರೋದು, ವೈಟು ಮತ್ತು ಯೆಲ್ಲೋ ಕಲರು. ಹಾಗೆಯೇ ಹೂವಿಂದ ನವಿಲು ಕೂಡ ಮಾಡಿದರು. ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಇನ್ನೊಂದು ಕಡೆ ಹೂವಿಂದ ಬಸವಣ್ಣ ಮತ್ತು ಶಿವಲಿಂಗನ ಮಾಡಿದರು ದೇವಸ್ಥಾನದ ಥರ. ಇದು ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
Flower show ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Flower Show ಎಲ್ಲ ನೋಡ್ತಾ ಜೊತೆಗೆ ನಾವು ಕೂಡ ಫೋಟೋಗಳನ್ನ ತಗೊಂಡ್ವಿ. ಮತ್ತೊಂದು ಕಡೆ ತರಕಾರಿಯಿಂದ ಕೆತ್ತಿರೋ ಕಲಾಕೃತಿಗಳನ್ನ ಇಟ್ಟಿದ್ರು. ಅದು ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. Flower Show ಜೊತೆಗೆ ಅರಮನೆಯಲ್ಲಿರೋ ಹಿಂದಿನ ಕಾಲದ ಹಳೆ ಫೋಟೋಗಳನ್ನು ಕೂಡ ಒಂದು ಕಡೆ ಆರ್ಗನೈಸ್ ಮಾಡಿದ್ರು. ಅದು ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಯಾವ ಇಸ್ವಿಲಿ ಯಾವ ರಾಜರಿದ್ರು ಮತ್ತು ಅರಮನೆ ಹಿಂದಿನ ಕಾಲದಲ್ಲಿ ಹೇಗಿತ್ತು ಅಂತ ಹೇಳಿ ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ಪು ಫೋಟೋಗಳನ್ನ ಹಾಕಿದ್ರು. ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಮಹೇಶ್ ಅವರು ಕೂಡ ಎಲ್ಲ ಫೋಟೋಗಳನ್ನು ಮೋಹಿತ್ಗೆ ತೋರಿಸಿ ಎಲ್ಲ ಫೋಟೋಗಳ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ರು. ಈ ರೀತಿ ಫೋಟೋಗಳನ್ನ ಆರ್ಗನೈಸ್ ಮಾಡಿರೋದ್ರಿಂದ ಬೇರೆ ಊರಿಂದ ಬರೋಂಥವ್ರಿಗೆ ನಮ್ಮ ಮೈಸೂರಿನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ತುಂಬಾ ಎಲ್ಪ್ ಆಗುತ್ತೆ. ಹಿಂದಿನ ಕಾಲದಲ್ಲಿ ನಡ್ಕೊ ಬಂದಿರೋ ಪದ್ಧತಿ ಹಾಗೆಯೇ ಇವಾಗ ನಡ್ಸ್ಕೊಂಡು ಹೋಗ್ತಿರೋ ಅರಮನೆ ಪದ್ಧತಿ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ಹಾಕಿದ್ರು. ಫೋಟೋಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ನೋಡ್ತಾ ಇದ್ದರೆ ಇನ್ನೂ ನೋಡ್ತಾನೆ ಇರಬೇಕು ಅನ್ನಿಸ್ತಿತ್ತು.
ನೆಕ್ಸ್ಟ್ ನಾವು ಗೊಂಬೆ ಮನೆಗೆ ಬಂದ್ವಿ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಹಾಗೆಯೇ ನವರಾತ್ರಿಯಲ್ಲಿ ಇಟ್ಟು ಪೂಜೆ ಮಾಡುವಂತಹ ಗೊಂಬೆಗಳನ್ನು ಕೂಡ ಸಪ್ರೇಟಾಗಿ ಇಟ್ಟಿದ್ರು. ಅದು ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಸಂಜೆ ಬೇಗನೆ ಬಂದಿದ್ವಿ. ಎಲ್ಲನೂ ನೋಡಿಕೊಂಡು ಬರೋಷ್ಟರಲ್ಲಿ ರಾತ್ರಿ ಆಯಿತು. ಇವಾಗ ನಾವು ಕೂಡ ಅರಮನೆ ಹತ್ರ ಹೋಗ್ತಾ ಇದ್ದೀವಿ.
ಎಲ್ರಿಗೂ ಶುಭ ಸಂಜೆ. ಇರೋ ಗಣ್ಯರೆಲ್ಲರಿಗೂ ನಮಸ್ಕಾರ.
ರಾತ್ರಿ ವಿಜಯ್ ಪ್ರಕಾಶ್ ಅವರ ಮ್ಯೂಸಿಕಲ್ ನೈಟ್ ಫಂಕ್ಷನ್ ಕೂಡ ಆರ್ಗನೈಸ್ ಮಾಡಿದರು. ಇನ್ನು ಅದು ಕೂಡ ಸ್ಟಾರ್ಟ್ ಆಯಿತು. ವಿಜಯ್ ಪ್ರಕಾಶ್ ಅವ್ರು ಬಂದ ಮೇಲೆ ಅವ್ರ ಬಗ್ಗೆ ಇಂಟ್ರೊಡಕ್ಷನ್ನ ಕೊಡ್ತಾಯಿದ್ರು. ಒಳ್ಳೊಳ್ಳೆ ಸಾಂಗ್ಗಳನ್ನ ಪ್ಲೇ ಮಾಡಿದರು. ಆದರೆ ಯಾವುದನ್ನು ಕೂಡ ಇಲ್ಲಿ ಪ್ಲೇ ಮಾಡೋದಕ್ಕೆ ಆಗೋದಿಲ್ಲ, ಯೂಟ್ಯೂಬಲ್ಲಿ ಕಾಪಿರೈಟ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಮ್ಯೂಸಿಕ್ನ ಮ್ಯೂಟ್ ಮಾಡಿದ್ದೀನಿ. ಮ್ಯೂಸಿಕಲ್ ನೈಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ವಿಜಯ್ ಪ್ರಕಾಶ್ ಅವರು ಒಳ್ಳೊಳ್ಳೆ ಸಾಂಗ್ಗಳನ್ನ ಹಾಡ್ತಾಯಿದ್ರು. ಕೇಳ್ತಾ ಇದ್ದರೆ ಇನ್ನೂ ಕೇಳ್ತಾನೆ ಇರಬೇಕು ಅನ್ನಿಸ್ತಿತ್ತು. ಇನ್ನು ಭಾನುವಾರ ಆಗಿದ್ದರಿಂದ ಜನ ಕೂಡ ತುಂಬಾ ಸೇರಿದ್ರು. ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ.